ಬೇಜಾರಾಗ್ತಾ ಐತಲ್ಲ, ಕೆಲ್ಸನೇ ಮಾಡಕ್ಕಾಗ್ತಾ ಇಲ್ಲ, ಏನ್ ಮಾಡೋದು? ಇರು, ಬಿಟ್ಟು ಕೆಲಸ ಮಾಡ್ತಾನ ಇಲ್ವೋ ಕೇಳೋಣ. ಹೆಲೋ ಬಿಟ್ಟು. ಹೇಳೋ ಟಿಂಕು. ಲೋ, ಏನೋ ಮಾಡ್ತಾ ಇದೀಯಾ? ನಂಗೆ ಕೆಲ್ಸನೇ ಮಾಡಕ್ಕಾಗ್ತಿಲ್ಲ, ಬೋರ್ ಆಗ್ತೈತೆ ಕಣೋ. ಹ್ಞೂ ಕಣೋ, ಆದ್ರೆ ಏನ್ ಮಾಡೋದು? ಈ ವರ್ಕ್ ಇವತ್ತು ಮುಗಿಸ್ಲೇಬೇಕಲ್ಲ ನಾನು, ಅದಕ್ಕೆ ಮಾಡ್ತಾ ಇದ್ದೀನಿ. ಲೋ ಬಾರೋ, ಎಲ್ಲಾದ್ರೂ ಈಚೆ ಓಡಾಡ್ಕೊಂಬರೋಣ ಸ್ವಲ್ಪ ಹೊತ್ತು, ಬ್ರೇಕ್ ಟೈಮ್ ಇದೆಯಲ್ಲ. ಈಗ ಬಾಸ್ ಬಂದ್ರೆ ಇಬ್ರಿಗೂ ಸೇರ್ ಉಗಿತಾನೆ, ಉಗಿಸ್ಕೋಬೇಕಾಗತ್ತೆ. ಸುಮ್ನೆ ಕೂತ್ಕೋ ಅಲ್ಲೇನೆ. ಲೋ, ಅವ್ನ್ ಬರೋಷ್ಟ್ರಲ್ಲಿ ಬಂದ್ಬಿಡೋಣ ಬಾರೋ. ಬೇಡ ಟಿಂಕು, ಸುಮ್ನೆ ಕೂತ್ಕೋ, ಬಾಸ್ ಬರ್ತಾರೆ ಇವಾಗ. ನಂಗೊಂದ್ ಸಾಂಗ್ ನೆನ್ಪಾಗ್ತೈತೆ ಕಣೋ ಬಿಟ್ಟು. ಹೇಳು ಯಾವ ಸಾಂಗ್ ಅದು ಅಂತ ಕೇಳೋಣ. ಹಣೆ ಬರಹಕ್ಕೆ ಹೊಣೆ ಯಾರು, ಇಲ್ಲಿ ಬೊಂಬೆ ಎಲ್ಲಾರು. ಈ ಸಾಂಗ್ ನಂಗೆ ತಕ್ಕಂಗ್ ಸೂಟ್ ಆಗ್ತೈತೆ ಕಣೋ ಸಿಚುಯೇಷನ್ಗೆ. <laughs> ಏನು ಮಾಡೋಕ್ಕಾಗಲ್ಲ ಟಿಂಕು, ನಮ್ಮ ಪರಿಸ್ಥಿತಿ ಹಂಗಿದೆ. ಆ ಹಾಳಾದ ಇಂಜಿನಿಯರಿಂಗ್ ತಗೊಂಡು ಹೂನೋ ಬಿಟ್ಟು, ಆ ಇಂಜಿನಿಯರಿಂಗ್ ತಗೊಂಡೆ ನಮ್ಗೆ ಈ ಪರಿಸ್ಥಿತಿ ಬಂದಿದ್ದು. ಹ್ಞೂ ಕಣೋ, ಏನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರ. ಮಾಡು ಸುಮ್ಮನೆ ಕೆಲ್ಸನ. ನಾವ್ ಹಿಂಗ್ ಫೋನಲ್ಲಿ ಮಾತಾಡೋದ್ನೇನಾದ್ರೂ ಆ ಬಾಸ್ ಬಂದು ಕೇಳಿಸ್ಕೊಂಡ್ರೆ ನಮ್ಮಿಬ್ರು ಉಗ್ದೀಚೆಗೆ ಹಾಕ್ತಾರೆ. ಹ್ಞೂ ಕಣೋ, ಅವನೊಬ್ಬ ಬಾಸ್ ಅಂತೆ ಬಾಸು. ಬಾಸ್ ತರ ಆಡಲ್ಲ, ಒಳ್ಳೆ ಹಿಟ್ಲರ್ ತರ ಆಡ್ತಾರೆ. ಸರಿ ಸರಿ, ಫೋನ್ ಇಡು, ಬಾಸ್ ಬಂದ್ರೆ ಉಗಿತಾರೆ. ಹ್ಞೂ ಕಣೋ, ಸರಿ, ಹೊರಟಾಗ ನನಗೆ ಫೋನ್ ಮಾಡು. ಇನ್ನೊಂದು ಹಾಫ್ ಅನ್ ಅವರ್ ನನ್ನ ಕೆಲಸ ಮುಗ್ದೋಗುತ್ ಕಣೋ, ಹೋಗ್ಬಿಡೋಣ ಅವಾಗ. ಹ್ಞೂ ಕಣೋ, ಸರಿ.
ಟಿಂಕು ಮತ್ತು ಬಿಟ್ಟು ಏನು ಮಾಡ್ತಾರೋ ನೋಡೋಣ. ಇಬ್ಬರು ಕೆಲಸ ಮಾಡ್ದಿಲ್ದಂಗೆ ಓದ್ತಾ ಹೊಡಿತಾ ಇರ್ತಾರೆ. ಯಾವ ಎಂಪ್ಲಾಯೀಸ್ ಬೇಕಾದರೂ ನಂಬೋದು, ಇವರಿಬ್ರು ಮಾತ್ರ ನಂಬೋಕ್ಕಾಗಲ್ಲ. ಇರು, ಏನು ಮಾಡ್ತಾರೋ ನೋಡೋಣ. ಮುಗೀತೇನೋ ಕೊಟ್ಟಿದ್ದ ಕೆಲಸ?
ಹ್ಞೂ ಬಾಸ್, ಮುಗೀತು, ಇನ್ನೊಂದು ಸ್ವಲ್ಪ ಇದೆ.
ಸರಿ, ಮುಗಿಸ್ಬಿಟ್ಟು ನನಗೆ ಮೇಲ್ ಮಾಡು.
Okay boss.
ಇವನು ಮೊದಲೇ ಟೈಮ್ ಪಾಸ್ ಮಾಡ್ತಿರ್ತಾನೆ ಯಾವಾಗಲೂ. ನೋಡೋಣ ಅವನೊಂದ್ಸಲಿ ಏನು ಮಾಡ್ತಾವನು. ಏನೋ ಮಾಡ್ತಾ ಇದೀಯಾ?
ಏನಿಲ್ಲ ಸರ್, ವರ್ಕ್ ಮಾಡ್ತಾ ಇದ್ದೀನಿ.
ಕೊಟ್ಟಿದ್ದ ಫೈಲ್ನ ಕಂಪ್ಲೀಟ್ ಮಾಡ್ದಾ?
ಹ್ಞೂ ಸರ್, ಆಯಿತು, ಇನ್ನೊಂದು ಸ್ವಲ್ಪ ಇದೆ, ಮುಗಿಸ್ಬಿಟ್ಟು ನಿಮಗೆ ಮೇಲ್ ಮಾಡ್ತೀನಿ ಬಿಡಿ ಸರ್.
ಸರಿ, ಬೇಗ ಬೇಗ ಮಾಡು.
Okay sir.
ಅಯ್ಯೋ, ಮರ್ತೇ ಬಿಟ್ಟಿದ್ದೆ ಹೇಳೋದನ್ನ. ಹೆಲೋ ಫ್ರೆಂಡ್ಸ್, ಇನ್ನೂ ಹೆಚ್ಚಿನ ವಿಡಿಯೋಗೆ ವೆಯ್ಟ್ ಮಾಡಿ ಆ್ಯಂಡ್ ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫುಲ್ ವಿಡಿಯೋನ ತಪ್ಪದೆ ನೋಡಿ. Thank you.